ಬಂದು ಹೇಳ್ತಾರಂತೆ, ಸಿದ್ಧಲಿಂಗೇಶ ಮಗ, ಈ ಸಮಾಜದೊಳಗ ಹುಟ್ಟಿ ಬಂಗಾರನ ಈ ಜಗತ್ತಿನೊಳಗ ಬಹಳ ದಣಿದಿಯಪ್ಪ, ಬಹಳ ದಣಿದಿ. ಬಲ್ಲಿದವರು, ಬೇಡಿದವರು, ಕುರುಡರು, ಕುಂಟರು, ದೀನ ದಲಿತರು, ಶ್ರೀಮಂತರು, ಯಾರು ಭೇದ ಭಾವ ಮಾಡಲಾರದೆ ಜಾತಿ ಭೇದ ಭಾವ ಬಂಧ ಎಲ್ಲವನ್ನ ದೂರ ಮಹಾಸ್ವಾಮಿಗಳವರ ಕನಸಿನೊಳಗೆ ಬಂದು ಅಪ್ಪಣೆಯನ್ನು ಮಾಡುತ್ತಾನೋ. ಬೆಳಿಗ್ಗೆ ನಾಲ್ಕು ಗಂಟೆ ಆಗ್ಯದ, ಬ್ರಾಹ್ಮಿ ಮುಹೂರ್ತ. ಎದ್ದು ಕುಂತರು ಸಿದ್ಧಲಿಂಗ ಶಿವಾಚಾರ್ಯರು. ಸಿದ್ಧಲಿಂಗೇಶ, ಈ ಭೂಮಿಯ ಋಣ ಮುಗಿತಪ್ಪ, ಈ ಸಮಾಜದೊಳಗ ಬಹಳ ದಣಿದಿಯಪ್ಪ, ಬಹಳ ದಣಿದಿ, ನನ್ನ ಪಾದಕ್ಕೆ ಸಮರ್ಪಣೆ ಆಗುವಂತ ಭಗವಂತ ಎಂಥ ಕನಸಿನೊಳಗ ಬಂದು ದರ್ಶನವನ್ನ ಕೊಟ್ಟನಲ್ಲ. ಈ ಸುದ್ದಿ ಇಡೀ ಭಕ್ತರಿಗೆ ಗೊತ್ತಾಗ್ತದ, ಈ ಸುದ್ದಿ ಇಡೀ ಭಕ್ತರಿಗೆ ಗೊತ್ತಾಗ್ತದ. ರಂಭಾಪುರಿ ಪೀಠದ ಜಗದ್ಗುರುಗಳಾಗಿರ್ತಕ್ಕಂಥ ಶಿವಾನಂದ ಮಹಾಸ್ವಾಮಿಗಳು ಅಲ್ಲೇ ಕುಂತಿರುತ್ತಾರ. ಇವರ ಆರೋಗ್ಯವನ್ನು ನೋಡಿಕೊಳ್ಬೇಕನ್ನತಕ್ಕಂಥದ್ದು ಅವರದು ಸಿದ್ಧಲಿಂಗ ಶಿವಾಚಾರ್ಯ ಆರೋಗ್ಯ ನೋಡಿಕೊಳ್ಬೇಕನ್ನತಕ್ಕಂಥದ್ದು. ಬೆಳಗ್ಗೆ ಎದ್ರು, ಸ್ನಾನ ಮಾಡಿದ್ರು, ಅಂಗೈ ಒಳಗೆ ಕುತ್ಕೊಂಡ್ರು. ಯಾವಾಗ ಲಿಂಗ ಪೂಜೆಕ್ಕ ಸಿದ್ಧಲಿಂಗ ಶಿವಾಚಾರ್ಯ ಕುತ್ಕೊಂಡಾರ, ಲಿಂಗೈ ಒಳಗ ಶಿವ ಲಿಂಗ ಶಿವ ಲಿಂಗೈ ಒಳಗ ಬಂದು ದರ್ಶನ ಕೊಟ್ಟು ಹೇಳ್ತಾನಂತ, ಸಿದ್ಧಲಿಂಗೇಶ ಬಂದು ಬಿಡುಯಪ್ಪ, ಸಿದ್ಧಲಿಂಗೇಶ ಮಗ ಬಂದು ಬಿಡಿಯಪ್ಪ, ನೀ ಬಂದ ಮ್ಯಾಗ ಮತ್ತೊಬ್ಬವ ಕಾಯಾಕ ಹುಟ್ಟನ್ನ ಕಾಯುವುದಕ್ಕಾಗಿ ಮತ್ತೊಬ್ಬವ ಹುಟ್ಟೆ ಹುಡ್ತಾನೆಪ್ಪ, ಸಿದ್ಧಲಿಂಗೇಶ ಬಂದು ಬಿಡು ಅಂತ ತಿಳ್ಕೊಂಡು ಅಂಗೈ ಒಳಗ ಲಿಂಗ ಹಿಡ್ಕೊಂಡಾಗ ಲಿಂಗದೊಳಗ ಸಾಕ್ಷಾತ್ ಭಗವಂತ ದರ್ಶನ ಅಂತ ಕರೆಯಕತ್ಯಾನ. ಬೆಳಗಿನ ಜಾವ ಅಂಗೈ ಒಳಗ ಲಿಂಗ, ಲಿಂಗದೊಳಗ ಸಿದ್ಧಲಿಂಗ ಶಿವಾಚಾರ್ಯ ಲಿಂಗಯ್ಯನ ನೋಡ್ತಾ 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 ಭಗವಂತನ ದರ್ಶನ ಮಾಡ್ತಾ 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 ಯಾವ ಯಾವ ಸಿದ್ಧಲಿಂಗ ಶಿವಾಚಾರ್ಯರು ಹತ್ತೊಂಬತ್ ನೂರ ಮೂವತ್ತಾರನೆಯ ಹತ್ತೊಂಬತ್ ನೂರ ಮೂವತ್ತಾರನೆಯ ಇಸ್ವಿಯೊಳಗ ಭಾನುವಾರದೆಂದು, ಅಂದು ಭಾನುವಾರದೆಂದು, ಇಂದು ಭಾನುವಾರದೆಂದು. ಎಂತ ಎಂಥ ಶಕ್ತಿ ನೋಡ್ರಿ, ಎಂಥ ಶಕ್ತಿ. ಹುಟ್ಟಿದ್ದು ರವಿವಾರ ದಿನ, ಹುಟ್ಟಿದ್ದು ಸಿದ್ಧಲಿಂಗ ಶಿವಾಚಾರ್ಯರು ಬಂಗಾರ ನಾಯಕನ ಹಳ್ಳಿಯೊಳಗ ಜನನವಾಗಿದ್ದು ರವಿವಾರ ದಿನ, ಇಲ್ಲೇ ಜನನವಾಗಿದ್ದು ರವಿವಾರ ದಿನ ಪುರಾಣದೊಳಗ. ಅವಾಗ ಪಟ್ಟಾಧಿಕಾರ ಆಗಿದ್ದು ಯಾವ ಸಿದ್ಧಲಿಂಗ ಶಿವಾಚಾರ್ಯರದು ಅಂದು ರವಿವಾರ ದಿನ, ಇಲ್ಲೇ ಪಟ್ಟಾಧಿಕಾರ ಆಗಿದ್ದು ರವಿವಾರ ದಿನ. ಅಂದು ಲಿಂಗೈಕ್ಯರಾಗಿದ್ದು ಸಿದ್ಧಲಿಂಗ ಶಿವಾಚಾರ್ಯರು ಸಾವಿರದ ಒಂಬೈನೂರ ಮೂವತ್ತಾರನೆಯ ಭಾನುವಾರ ಬೆಳಗಿನ ಜಾವ, ಶುಭ ನಕ್ಷತ್ರ, ಶುಭನಾಮ ಯೋಗ, ಶುಭನಾಮಕರಣ, ಬೆಳಗಿನ ಜಾವ ಲಿಂಗದೊಳಗ ಲಿಂಗವಾಗಿ, ಹಾಲಿನೊಳಗ ಹಾಲು ಬೆರೆತಂತೆ, ತುಪ್ಪದೊಳಗ ತುಪ್ಪ ಬೆರೆತಂತೆ, ಬೆಣ್ಣೆಯೊಳಗ ಬೆಣ್ಣೆ ಬೆರೆತಂತೆ, ಸಕ್ಕರೆಯೊಳಗ ಸಕ್ಕರೆ ಬೆರೆತಂತೆ, ನೀರೊಳಗ ನೀರು ಬೆರೆತಂತೆ ಬೆಳಗಿನ ಜಾವ ಸಿದ್ಧಲಿಂಗ ಶಿವಾಚಾರ್ಯರು ತಮ್ಮ ಪ್ರಾಣವನ್ನ ಲಿಂಗದೊಳಗ ಸಮರ್ಪಣೆಯನ್ನ ಮಾಡಿದ್ದಾರೆ, ಲಿಂಗದೊಳಗ ಸಮರ್ಪಣೆ ಮಾಡಿದ್ದಾರೆ.
ಆ, ಆ, ಏನು ಮಾಡಿದರೇನು ಭವದಿಂಗದು ಸ್ವಾಮಿ, ಏನು ಮಾಡಿದರೇನು ಭವದಿಂಗದು ಸ್ವಾಮಿ, ದಾನವಾಂತಕರಿಂದ ನೆನೆಯದನಕ ಅತಿ ಸ್ನಾನಗಳ ಮಾಡಿ ಸರಳ ಎಣಿಸಿದೆ ಅದರ ನಿಜವರಿಯದೆ. ಅಧಿಪತಿ ಸಿದ್ಧಲಿಂಗ ಪುಣ್ಯವಾಗದನಕ ಹರಿನಿನ್ನ ಕರುಣ ಕಟಾಕ್ಷ ದಯವಾಗದನಕ ಏನು ಮಾಡಿದರೇನು ಭವದಿಂಗದು ಸ್ವಾಮಿ.